ಎಲ್ಲರಿಗೂ ನಮಸ್ಕಾರ. Welcome to Kavya YouTube channel. ಎಲ್ಲರಿಗೂ ವರಹ ಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ತಾಯಿ ವರಹ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ತಮ್ಮೆಲ್ಲರ ಮೇಲಿರಲಿ. ಈ ಸುದಿನ ತಾಯಿ ವರಹ ಮಹಾಲಕ್ಷ್ಮಿ ಕಥೆಯನ್ನು ಯಾರು ಓದುವರೋ, ಯಾರು ಕೇಳುವರೋ ಅವರೆಲ್ಲರಿಗೂ ಕೂಡ ವರಹ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಅವರೆಲ್ಲರ ಮೇಲಿರುತ್ತೆ ಅಂತ ಹೇಳ್ತಾ, ಆದ ಕಾರಣ ನಾನು ಸಹ ಈ ಕಥೆಯನ್ನು ಓದ್ತಾ ನಿಮಗೂ ಕೂಡ ಈ ಕಥೆಯನ್ನು ಕೇಳಿಸ್ಬೇಕು ಅಂತ ಬಯಸ್ತಾ ಇದ್ದೀನಿ. ಖಂಡಿತ ಈ ವಿಡಿಯೋನ ನೀವು ಕೂಡ ಲೈಕ್ ಮಾಡಿ, ಇನ್ನೂ ಅನೇಕ ಜನರಿಗೆ ತಲುಪುವಂತೆ ಶೇರ್ ಮಾಡಿ. ವರಹ ಮಹಾಲಕ್ಷ್ಮಿ ಹಬ್ಬದ ಕಥೆಯ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠಸುರಪೂಜಿತೆ ಶಂಖಚಕ್ರಗದಹಸ್ತೆ ನಮಸ್ತೇಸ್ತು ನಮೋ ನಮಃ. ಸಕಲ ಮುನಿಗಳಿಂದ ರಮ್ಯವಾಗಿರುವ ಕೈಲಾಸ ಪರ್ವತದಲ್ಲಿ ನಾನಾ ವಿಧಗಳಿಂದ ಕೆತ್ತಲ್ಪಟ್ಟಲ ಖರ್ಜೂರ, ದೇವಹೊನ್ನೆ, ಅಶೋಕ ಮೊದಲಾದ ವೃಕ್ಷಗಳಿಂದ ಕೂಡಿರುವ ಜಾಗದಲ್ಲಿ ಕುಬೇರ, ಇಂದ್ರ ಮೊದಲಾದ ದಿಕ್ಪಾಲಕರುಗಳಿಂದ ನಾರದ, ಅಗಸ್ತ್ಯ, ವಾಲ್ಮೀಕಿ ಮೊದಲಾದ ಋಷಿಮುನಿಗಳು ವಾಸವಾಗಿರುವಂತಹ ಸ್ಥಳದಲ್ಲಿ ರತ್ನ ಸಿಂಹಾಸನದಲ್ಲಿ ಸಿಂಹಾಸನಾಗಿರುವ ಲೋಕಶಂಕರನಾದ ಈಶ್ವರನನ್ನು ಪಾರ್ವತಿಯು ನೋಡಿ ಕೇಳುತ್ತಾಳೆ, ಹೋ ಕಾಂತನೆ, ಲೋಕದ ಹಿತಕ್ಕಾಗಿಯೂ ಅತ್ಯಂತ ರಹಸ್ಯವಾಗಿಯೂ ಪಾವನವಾಗಿರುವಂತಹ ಒಂದು ವ್ರತವನ್ನು ತಿಳಿಸಬೇಕೆಂದು ಪಾರ್ವತಿಯು ಈಶ್ವರನಲ್ಲಿ ಕೇಳುತ್ತಾಳೆ. ಈ ಮಾತನ್ನು ಕೇಳಿ ಈಶ್ವರನು, ಓ ದೇವಿಯೇ, ವ್ರತಗಳಲ್ಲಿ ಉತ್ತಮವಾಗಿರುವಂತಹ ಒಂದು ವ್ರತ ಇರುವುದು, ಅದು ಸಕಲ ಸಂಪತ್ತುಗಳಿಗೆ ಮೂಲವಾಗಿಯೂ ಜಾಗೃತವಾಗಿಯೂ ಪುತ್ರ ಪೌತ್ರವಾಗಿಯೂ ಮತ್ತು ಸುಖದಾಯಕವಾಗಿಯೂ ಇರುವುದು ಎಂದು ಹೇಳಿ ಈ ಪಾವನವಾದ ವ್ರತಕ್ಕೆ ವರಾಹ ಮಹಾಲಕ್ಷ್ಮಿ ವ್ರತ ಎಂದು ಶ್ರವಣ ಮಾಸದಲ್ಲಿ ಪೌರ್ಣಮಿಗೂ ಮೊದಲನೆಗೆ ಬರುವಂತಹ ಶುಕ್ರವಾರದಂದು ಈ ವ್ರತವನ್ನು ಮಾಡುವ ಅಂಗನಿಗೆ ಉಂಟಾಗುವ ಪುಣ್ಯ ಏನೆಂದು ಕೇಳಿದಾಗ ಶಿವನು ಪಾರ್ವತಿ ಮಾತೆಗೆ ತಿಳಿಸಿದರು. ಬಂಗಾರದ ಪ್ರಕಾರಗಳಿಂದ ಕೂಡಿದ ಸಕಲ ಆಭರಣಗಳಿಂದ ಅಲಂಕಾರವಾದ ಕುಂಡಿನವೆಂಬ ಪಟ್ಟಣವೊಂದಿತ್ತು. ಆ ಪಟ್ಟಣದಲ್ಲಿ ಚಾರುಮತಿ ಎಂಬ ಬ್ರಾಹ್ಮಣ ಸ್ತ್ರೀಯೊಬ್ಬಳಿದ್ದಳು. ಪತಿಭಕ್ತಿ ಪಾರಾಯಣ ಮಾಡುವಂತಳಾಗಿಯೂ ಅತ್ತೆ ಮಾವಂದರಿಗೆ ಉತ್ತಮ ಸೇವೆ ಮಾಡುವಂತಳಾಗಿಯೂ ಹಾಗೆ ಸಕಲ ಶಾಸ್ತ್ರಾಂಗತಳು, ಯಾವಾಗಲೂ ಇಂಪಾಗಿ ಮಾತನಾಡುತ್ತಿದ್ದಳು. ನಿರ್ಮಲವಾದ ಆಕೆಯ ಮನಸ್ಸಿನಲ್ಲಿ ಲಕ್ಷ್ಮೀದೇವಿಯು ಪ್ರಸನ್ನಳಾಗಿ, ಎಲೆ ಚಾರುಮತಿಯೇ, ಮಂಗಳಕರಳೆ, ನಿನಗೆ ಶುಭವಾಗಲಿ. ನಿನಗೆ ಶುಭವನ್ನುಂಟು ಮಾಡಲು, ನಿನಗೆ ವರವನ್ನು ಕೊಡಲು ವರಹ ಮಹಾಲಕ್ಷ್ಮಿ ಎಂಬುವ ನಾನು ನಿನ್ನಲ್ಲಿಗೆ ಬಂದಿರುವೆನು. ನಾನು ಹೇಳುವುದನ್ನು ಕೇಳು, ನಿನಗೆ ಶುಭವಾಗುವುದು ಎಂದು ಹೇಳಿ ಶ್ರವಣ ಮಾಸದಲ್ಲಿ ಪೌರ್ಣಮಿಗೂ ಮುಂಚಿತವಾಗಿ ಬರುವ ಶುಕ್ರವಾರದಂದು ನನ್ನನ್ನು ಆರಾಧಿಸು, ನಿನ್ನ ಇಷ್ಟಾರ್ಥಗಳನ್ನೆಲ್ಲವೂ ಪೂರ್ಣ ಮಾಡುವೆನು ಎಂದು ಹೇಳಲು ಸ್ವಪ್ನದಲ್ಲಿ ಚಾರುಮತಿಯು ಆ ದೇವರನ್ನು ಕುರಿತು, ತಾಯಿ, ನೀನು ಜಗನ್ಮಾತೆಯು, ಪುಣ್ಯ ಸ್ವರೂಪಿಯು, ಶರಣರನ್ನು ಪಾಲಿಸುವಂತವಳು. ನಿನ್ನ ಕೃಪಾ ಕಟಾಕ್ಷಕ್ಕೆ ಪಾತ್ರಳಾದ ನಾನೇ ಧನ್ಯಳು. ಓ ಹರಿಪ್ರಿಯೆ, ಇಂದಿನ ಜನ್ಮದಲ್ಲಿ ನಾನು ಮಾಡಿದ ಪುಣ್ಯದ ಫಲವೋ ಈ ಸುದಿನ ನಾನು ನಿನ್ನ ದರ್ಶನ ಮಾಡುತ್ತಿದ್ದೇನೆ ಎಂದು ಶ್ಲೋಕಗಳನ್ನು ಹೇಳಿ ವರಹ ಮಹಾಲಕ್ಷ್ಮಿಯು ವರಗಳನ್ನು ಕೊಟ್ಟು ಅಲ್ಲಿಂದ ಮಾಯವಾದಳು. ನಂತರ ದೇವಿಯನ್ನು ಸ್ವಪ್ನದಲ್ಲಿ ಕಂಡ ಚಾರುಮತಿಯು ನಂತರ ಬೆಳಗಿನವರೆಗೂ ನಿದ್ದೆಗೆ ಜಾರದೆ ಎಚ್ಚರವಾಗಿದ್ದು, ನಂತರ ಮನೆ ಮಂದಿ ಎಲ್ಲ ಎದ್ದ ನಂತರ ಬಹಳ ಸಂಭ್ರಮದಿಂದ ಬಹಳ ಖುಷಿಯಿಂದ ಸಂತೋಷಭರಿತಳಾಗಿ ಸ್ವಪ್ನದಲ್ಲಿ ಕಂಡದ್ದನ್ನು ಎಲ್ಲರ ಮುಂದೆ ಹೇಳಿದಳು. ಹಾಗೆ ದೇವಿಯ ಬಗ್ಗೆಯೂ ಹೇಳಿದಳು. ಅಮ್ಮ ಚಾರುಮತಿಯು, ನೀನು ಕಂಡ ಸ್ವಪ್ನವು ತುಂಬ ಒಳ್ಳೆಯದು. ಇದು ಮನೆ ಮಂದಿಗೆಲ್ಲರಿಗೂ ಸುಖ ಸಂತೋಷ ಸಮೃದ್ಧಿ ತರುವಂಥದ್ದು. ಇದನ್ನು ಆಚರಿಸೋಣ ಎಂದು ಮನೆ ಮಂದಿ ಮಾತನಾಡಿಕೊಂಡು ತುಂಬ ಸಂತೋಷದಿಂದ ಸಂಭ್ರಮದಿಂದ ಕಾಯುತ್ತಾ ಕೂತರು. ಶ್ರಾವಣ ಮಾಸದಲ್ಲಿ ಬರುವಂತಹ ಪೌರ್ಣಮಿಯಗೂ ಮುಂಚೆ ಬರುವಂತಹ ಶುಕ್ರವಾರದಂದು ಈ ವ್ರತವನ್ನು ಆಚರಿಸಿದ್ದರೆ ಸುಖ ಶಾಂತಿ ನೆಮ್ಮದಿ ಆಯಸ್ಸು ಆರೋಗ್ಯ ಲಭಿಸುತ್ತದೆ ಎಂದು ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ವ್ರತವನ್ನು ಮಾಡಲೇಬೇಕೆಂದು ಮನೆ ಮಂದಿ ಎಲ್ಲ ತುಂಬ ಉತ್ಸಾಹದಿಂದ ಕೆಲಸದಲ್ಲಿ ತೊಡಗಿದರು. ನಂತರ ಕಾಯುತ್ತಿರುವಂತಹ ಶುಕ್ರವಾರದಂದು ಬಂದೇ ಬಿಡಿತು. ಆ ಶುಕ್ರವಾರದಂದು ತುಂಬ ನಿಷ್ಠೆಯಿಂದ ತುಂಬ ಪ್ರೀತಿಯಿಂದ ಮನೆ ಮಂದಿ ಎಲ್ಲ ಈ ವ್ರತವನ್ನು ಆಚರಿಸಲು ಮುಂದಾದರು. ಯಾರ ಮನೆಯಲ್ಲಿ ವರಹ ಮಹಾಲಕ್ಷ್ಮಿ ವ್ರತವನ್ನು ಮಾಡುತ್ತಾರೋ ಅಂಥವರ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಸದಾಕಾಲ ನೆಲೆ ನೆಲೆಸಿರುತ್ತಾಳೆ ಹಾಗೂ ಅವರ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸಂಪತ್ತು ಆರೋಗ್ಯ ಆಯುಸ್ಸು ಕೊಟ್ಟು ಲಕ್ಷ್ಮೀದೇವಿ ಕಾಪಾಡುತ್ತಾಳೆ ಎಂಬುದು ಈ ಕಥೆಯ ನಂಬಿಕೆ ಆಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ವರಹ ಮಹಾಲಕ್ಷ್ಮಿಯ ವ್ರತವನ್ನು ಯಾರು ಮಾಡಬೇಕು, ಹೇಗೆ ಮಾಡಬೇಕು ಮತ್ತು ಅದರ ಹಿಂದಿನ ಹಿನ್ನೆಲೆಯ ಬಗ್ಗೆ. ನೀವು ಕೂಡ ವರಹ ಮಹಾಲಕ್ಷ್ಮಿ ವ್ರತದ ಬಗ್ಗೆ ಬೇರೆಯವರಿಗೆ ತಿಳಿಸುವುದರಿಂದ ಹಾಗೂ ನೀವು ತಿಳಿದುಕೊಳ್ಳುವುದರಿಂದ ಲಕ್ಷ್ಮೀ ದೇವಿಯು ತುಂಬಾ ಒಳ್ಳೇದು ಮಾಡ್ತಾಳೆ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಅಂತ ಹೇಳ್ತಾ, ಇನ್ನು ಮುಂದೆ ಬರುವಂತಹ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಗೈಸ್ ಅಂತ ಹೇಳ್ತಾ, thank you for watching all.